ಆಯ್ತಳು. ಯೋ ಅಕೌಂಟು, ಊರ್ನಾಗ ಇದ್ಯಾ ಇಲ್ವಾ ನೀನು? ಎಲ್ಲೋಗಿದ್ಯಾ ನೀನು? ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಆಗ್ತೀನಿ ಆಗ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕೋಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ. ಹೋಗಮ್ಮ, ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕೊ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟು? ನೀನು ನಮ್ಮ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ ನನ್ನ ದುಡ್ಡು. ಮನೆಗೆ ಐಕ್ಳು ಕೇಳ್ತಾವ್ರ, ಅವ ಏನಾರು ಕೊಡ್ಸಂತ. ಏನು ಕೊಡ್ಸೋಣ ನಾನು? ಮಣ್ಣು ಕೊಡ್ಸೋಣ, ಮಣ್ಣಿಕ್ಕಣ, ಅವೆಲ್ಲ ಗೊತ್ತಿಲ್ಲ ನನಗೆ. ನನ್ನ ದುಡ್ಡು ನಂಗೆ ಹಾಕು ಅಕೌಂಟು. ನೀನು ಊರ್ನಾಗ ಬಾ, ನೀನು ಊರಿಗೆ ಬಂದು ನನ್ನ ದುಡ್ಡು ನಂಗೆ ಹಾಕಷ್ಟೇನೆ. ಆಯ್ತಳು. ಯೋ ಅಕೌಂಟು, ಊರ್ನಾಗ ಇದ್ಯಾ ಇಲ್ವಾ ನೀನು? ಎಲ್ಲೋಗಿದ್ಯಾ ನೀನು? ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಆಗ್ತೀನಿ ಆಗ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕೋಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ. ಹೋಗಮ್ಮ, ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕೊ ಅಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟು? ನೀನು ನಮ್ಮ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ ನನ್ನ ದುಡ್ಡು. ಮನೆಗೆ ಐಕ್ಳು ಕೇಳ್ತಾವ್ರ, ಅವ ಏನಾರು ಕೊಡ್ಸಂತ. ಏನು ಕೊಡ್ಸೋಣ ನಾನು? ಮಣ್ಣು ಕೊಡ್ಸೋಣ, ಮಣ್ಣಿಕ್ಕಣ, ಅವೆಲ್ಲ ಗೊತ್ತಿಲ್ಲ ನನಗೆ. ನನ್ನ ದುಡ್ಡು ನಂಗೆ ಹಾಕು ಅಕೌಂಟು. ನೀನು ಊರ್ನಾಗ ಬಾ, ನೀನು ಊರಿಗೆ ಬಂದು ನನ್ನ ದುಡ್ಡು ನಂಗೆ ಹಾಕಷ್ಟೇನೆ. ಆಯ್ತಳು. ಯೋ ಅಕೌಂಟು, ಊರ್ನಾಗ ಇದ್ಯಾ ಇಲ್ವಾ ನೀನು? ಎಲ್ಲೋಗಿದ್ಯಾ ನೀನು? ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಆಗ್ತೀನಿ ಆಗ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕೋಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ. ಹೋಗಮ್ಮ, ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕೊ ಅಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟು? ನೀನು ನಮ್ಮ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ ನನ್ನ ದುಡ್ಡು. ಮನೆಗೆ ಐಕ್ಳು ಕೇಳ್ತಾವ್ರ, ಅವ ಏನಾರು ಕೊಡ್ಸಂತ. ಏನು ಕೊಡ್ಸೋಣ ನಾನು? ಮಣ್ಣು ಕೊಡ್ಸೋಣ, ಮಣ್ಣಿಕ್ಕಣ, ಅವೆಲ್ಲ ಗೊತ್ತಿಲ್ಲ ನನಗೆ. ನನ್ನ ದುಡ್ಡು ನಂಗೆ ಹಾಕು ಅಕೌಂಟು. ನೀನು ಊರ್ನಾಗ ಬಾ, ನೀನು ಊರಿಗೆ ಬಂದು ನನ್ನ ದುಡ್ಡು ನಂಗೆ ಹಾಕಷ್ಟೇನೆ.